ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ಯೂರ್ ಪಂಚಲೋಹದ ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಒಂದು ಎಳೆ ಹಾಗೆ ಎರಡು ಎಳೆ ಮತ್ತು 26 ಇಂಚಸ್ಸು, 28 ಇಂಚಸ್ಸು, 30 ಇಂಚಸ್ಸು, 32 ಇಂಚಸ್ಸು, ಸೊ ಇಷ್ಟು ಇಂಚಸ್ಗಳು ಕೂಡ ಅವೈಲೇಬಲ್ ಇದೆ. ಬನ್ನಿ ಹೇಗಿದೆ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Pranavi Vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ತಾ ಇರುವಂಥ ಸರ ನೋಡಿ, ಎರಡು ಎಳೆನಲ್ಲಿ ಇರುವಂಥದ್ದು. ಇದಕ್ಕೆ ಮಧ್ಯದಲ್ಲಿ ಒಂದೊಂದು ಕಪ್ಪು ಮಣಿನೂ ಕೂಡ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ. ಸ್ವಲ್ಪ ಅಂಜಲಿ ಕಟಿಂಗ್ ಥರ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ಇಂಚಸ್ ಬಂದು 26, 28, 30, 32 ಇಂಚಸ್ಸು ಅವೈಲೇಬಲ್ ಇರುವಂಥದ್ದು. ಇವಾಗ ನೀವು ನೋಡ್ತಾ ಇರ್ಬೋದು, ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ ಅಲ್ವಾ? ಬಟ್ ಆದರೆ ಇದು ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥದ್ದು. ಸೊ ಇವಾಗ ಸ್ಟಾಕ್ ಬಂದಿದೆ, ಎಷ್ಟೊಂದು ಸ್ಟಾಕ್ ಇದೆ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ನೀವು ವಾಟ್ಸಪ್ ಮಾಡಿ ಬೈ ಮಾಡಬೇಕಾಗುತ್ತೆ. ಹಾಗೆ ಇದರ ಪ್ರೈಸ್ ಬಂದು ಈ ನಂಬರ್ ಏನು ಕೊಟ್ಟಿದ್ದೀನಲ್ಲ ಆ ಒಂದು ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಪ್ರೈಸನ್ನು ತಿಳ್ಕೊಬೋದು. ಡಿಸ್ಕೌಂಟ್ ಏನಾದರೂ ಇದೆಯಾ, ಹಾಗೆ ವಾರಂಟಿ ಎಲ್ಲ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಅವರೇ ತಿಳಿಸ್ಕೊಡ್ತಾರೆ, ಓಕೆನಾ? ಹಾಗೆ ಈ ವಾರಂಟಿನೂ ಕೂಡ ಅವರೇ ತಿಳಿಸ್ಕೊಡ್ತಾರೆ. ಇವಾಗ ಹಾಕಿರುವಂಥದ್ದು ನೋಡಿ, ಮೇ ಬಿ 30 ಇಂಚಸ್ ಇರ್ಬೋದು ಅನಿಸುತ್ತೆ, 30, 32 ಇರ್ಬೋದು. ನೆಕ್ಸ್ಟ್ 30ನೂ ಕೂಡ ವೇರ್ ಮಾಡಿ ನೋಡ್ತಾರೆ. ಹಾಗೆ ಈಗ ಇದನ್ನು ವೇರ್ ಮಾಡಿ ನಿಮಗೆ ತೋರಿಸ್ತಾ ಇದ್ದರೆ ನಿಮಗೆ ಒಂಥರ ಗೊತ್ತಾಗುತ್ತೆ, ಫೀಲ್ ಆಗುತ್ತೆ, ಎಷ್ಟು ಚೆನ್ನಾಗಿ ಕಾಣುತ್ತೆ, ಯಾವ ಥರ ಇದೆ, ನೋಡೋದಕ್ಕೆ ಆರ್ಟಿಫಿಷಿಯಲ್ ಅನಿಸುತ್ತಾ ಅಂತೇಳ್ಬಿಟ್ಟು ನಿಮಗೆ ಆ ರೀತಿ ಒಂಥರ ಫೀಲಿಂಗು ಸೊ ಗೊತ್ತಾಗುತ್ತೆ. ಹಾಗಾಗಿ ಅದನ್ನೇ ವೇರ್ ಮಾಡೇ ತೋರಿಸ್ತಾ ಇರುವಂಥದ್ದು. ತುಂಬಾ ಚೆನ್ನಾಗಿದೆ ನೋಡಿ, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ಬಟ್ ಆದರೆ ಇದು ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥ ಮಾಂಗಲ್ಯ ಸರಗಳು. ಏನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಕೊಟ್ಟಿದ್ದೀನಲ್ಲ ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಹಾಗೆ ತುಂಬ ಜನ ಕೇಳ್ತಾ ಇರ್ತಾರೆ ಮಾಂಗಲ್ಯದ ಸರ ಬೇಕು ಬೇಕು, ಹೇಗೆ ಬೈ ಮಾಡೋದು ಅಂತೇಳ್ಬಿಟ್ಟು. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತಾ ಇರ್ತೀನಿ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಕಾಂಟ್ಯಾಕ್ಟ್ ನಂಬರನ್ನು ಮೆನ್ಷನ್ ಮಾಡಿರ್ತೀನಿ. ಆ ಒಂದು ಕಾಂಟ್ಯಾಕ್ಟ್ ನಂಬರಿಗೆ ನಿಮಗೆ ಯಾವ ಜ್ಯುವೆಲರಿ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೀರಿ, ನಿಮ್ಮ ಮೊಬೈಲಲ್ಲಿ ಸ್ಕ್ರೀನ್ಶಾಟ್ ತೆಗೆದು ಅದನ್ನು ಆ ಒಂದು ನಂಬರಿಗೆ ವಾಟ್ಸಪ್ ಮಾಡಿ, ನಮ್ಗೆ ಈ ರೀತಿಯಾಗಿ ಈ ಸರ ಬೇಕು, ಹೇಗೆ ಬೈ ಮಾಡಬೇಕು ಅಂತ ಅವರೂ ಕೇಳಿ, ನಾನು ಕೂಡ ಹೇಳ್ತೀನಿ ನೋಡಿ. ನೀವು ಸ್ಕ್ರೀನ್ಶಾಟ್ ತೆಗೆದು ಈ ಒಂದು ಸರ ಬೇಕು, ಇದರ ಪ್ರೈಸ್ ಎಷ್ಟು, ಹಾಗೆ ನಾನು ಫೋನ್ಪೇ ಮಾಡ್ತೀನಿ, ಅದರ ನಂಬರ್ ಕೊಡಿ ಅಂದರೆ ಅವರು ಫೋನ್ಪೇ ನಂಬರನ್ನು ಕೊಡ್ತಾರೆ, ಪ್ರೈಸನ್ನು ಕೂಡ ತಿಳಿಸ್ಕೊಡ್ತಾರೆ. ನೀವು ಆ ನಂಬರಿಗೆ ಫೋನ್ಪೇ ಅಮೌಂಟನ್ನು ಹಾಕಿ, ನೀವು ಅಮೌಂಟ್ ಹಾಕಿರೋದನ್ನ ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ಮತ್ತೆ ವಾಟ್ಸಪ್ ಮಾಡಿದರೆ, ನಿಮ್ಮ ಅಡ್ರೆಸ್ಸನ್ನು ಕಳಿಸಿದರೆ ಅಲ್ಲಿಗೆ ಆರ್ಡರ್ ಪ್ಲೇಸ್ ಆಗುತ್ತೆ. ನೀವು ನಮ್ಮ ಕರ್ನಾಟಕದಲ್ಲೇ ಅವರು ಆಗಿದ್ದೀರಾ ಅಂತಂದರೆ ನಿಮಗೆ ಮೇ ಬಿ 3-4 ಡೇಸಲ್ಲಿ ಬರ್ಬೋದು ಅಂತ ಅನಿಸುತ್ತೆ. ಬೇರೆ ಸ್ಟೇಟ್ ಅವರಾದರೆ ನಿಮಗೆ 7 ಡೇಸ್ವರೆಗೂ ಕೂಡ ತಗೊಳುತ್ತೆ.
ಶಿಪ್ಪಿಂಗ್ ಚಾರ್ಜಸ್ ಎಲ್ಲ ಫ್ರೀ ಇರುತ್ತಾ ಏನು ಅಂತ ಹೇಳ್ಬಿಟ್ಟು ಅವ್ರನ್ನೇ ಕೇಳ್ಕೊಬೋದು ನೀವು. ಹಾಗೆ ಇವಾಗ ನೋಡ್ತಾ ಇರುವಂಥದ್ದು ನೋಡಿ, 18 ಇಂಚಸ್ಸು ತುಂಬ ಚೆನ್ನಾಗಿದೆ ನೋಡಿ. ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ಮೇ ಬಿ ನಿಮಗೆ ಒಂದು ಕ್ಷಣ ಕನ್ಫ್ಯೂಸ್ ಆಗ್ಬೋದು, ನಿಜವಾಗ್ಲೂ ಗೋಲ್ಡಾ ಅಥವಾ ಪಂಚಲೋಹದ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅಲ್ಲ, ಇದು ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥ ಮಾಂಗಲ್ಯ ಸರಗಳು. ಇದು ಫುಲ್ ಪ್ಲೇನ್ ಇದೆ ನೋಡಿ, ಇದಕ್ಕೆ ಯಾವುದೇ ರೀತಿ ಕಪ್ಪು ಮಣಿಗಳನ್ನ ಹಾಕ್ಸಿಲ್ಲ, ಫುಲ್ ಪ್ಲೇನ್ ಇದೆ. ಬಟ್ ಎರಡು ಎಳೆದಿದು. ಇದರಲ್ಲೂ ಕೂಡ ಇಂಚಸ್ ಅವೈಲೇಬಲ್ ಇದೆ. 26, 30, 32 ಮೂರು ಸೈಜಸ್ ಮಾತ್ರನೇ ಈ ಒಂದು ಸರದಲ್ಲಿ ಅವೈಲೇಬಲ್ ಇರುವಂಥದ್ದು. ಇಷ್ಟ ಆಯಿತು ಅಂದರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ, ಓಕೆನಾ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸು ನೋಡಿ, ಇದು ಸಿಂಗಲ್ ಎಳೆ ಬರುತ್ತೆ. ನೈಸ್ ಫಿನಿಶಿಂಗು ತುಂಬ ಚೆನ್ನಾಗಿದೆ. ಇದು 26 ಇಂಚಸಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿ ಸ್ವಲ್ಪ ತುಂಬ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಅಂದರೆ ಈ ಥರ ಡಿಸೈನಲ್ಲಿ ಒನ್ ಸೈಡ್ ಪೆಂಡೆಂಟು ಕೂಡ ಇವಾಗ ಬರ್ತಾ ಇದ್ದಾವೆ. ಅದು ಕೂಡ ತುಂಬ ಚೆನ್ನಾಗಿ ಎಲಿಜೆಂಟಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದು ಬಂದು ಅಂಜಲಿ ಕಟಿಂಗ್ ಅಂತ ಹೇಳ್ತಾರಲ್ಲ, ಸೊ ಇದು ಅದು ತುಂಬ ಚೆನ್ನಾಗಿದೆ. ಇವಾಗ ನೋಡ್ತಾ ಇರ್ಬೋದು, ಸಿಂಗಲ್ ಎಳೆ, ಡಬಲ್ ಎಳೆ ಅಲ್ಲ, ಎರಡು ಚೈನ್ ಹಿಡ್ಕೊಂಡು ತೋರಿಸ್ತಾ ಇರುವಂಥದ್ದು ಸಿಂಗಲ್ ಎಳೆ. ತುಂಬ ಚೆನ್ನಾಗಿದೆ ನೋಡಿ, ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ಹಾಗೆ ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ಸೈಜ್ ಬಂದು 26 ಇಂಚಸ್ ಇರೋದು. ಇನ್ನೂ ಸುಮಾರು ಕಲೆಕ್ಷನ್ಸ್ ಇದ್ದಾವೆ, ಸುಮಾರು ಡಿಸೈನ್ಸ್ಗಳು ಕೂಡ ಅವೈಲೇಬಲ್ ಇದೆ. ನಾನು ಮುಂದಿನ ವೀಡಿಯೋಗಳಲ್ಲಿ ಖಂಡಿತವಾಗ್ಲೂ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಷ್ಟ ಆಯಿತು ಅಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಇವಾಗ ನೋಡ್ತಾ ಇರುವಂಥ ಮಾಂಗಲ್ಯ ಸರ ನೋಡಿ, ತುಂಬಾ ಚೆನ್ನಾಗಿದೆ, ತುಂಬ ದಪ್ಪದಾಗಿದೆ. ಹಾಗೆ ಇವಾಗ ನೋಡ್ತಾ ಇರ್ಬೋದು, ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆ. ಇದನ್ನು ಶಾರ್ಟ್ ಚೈನಾಗೂ ಕೂಡ ಯೂಸ್ ಮಾಡ್ಬೋದು, ಅಥವಾ ಮಾಂಗಲ್ಯ ಸರ ಆ ಥರನಾದರೂ ಕೂಡ ಯೂಸ್ ಮಾಡ್ಬೋದಾಗಿರುತ್ತೆ. ಇವಾಗ ನ್ಯೂ ಸ್ಟಾಕ್ ಬಂದಿದೆ, ಅದ್ರ ಕಲೆಕ್ಷನ್ಸ್ಗಳು ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಮಾಂಗಲ್ಯ ಸರಗಳು, ಹಾಗೆ ಮುತ್ತಿನ ಓಲೆಗಳು, ಹಾಗೆ ಇಯರಿಂಗ್ಸು, ಶಾರ್ಟ್ ಸರಗಳು ಎಲ್ಲ ಕಲೆಕ್ಷನ್ಸ್ಗಳು ಬಂದಿದೆ. ನಿಮಗೆ ಯಾವುದಾದ್ರೂ ಇಷ್ಟ ಆಯಿತು ಅಂತಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬುಕ್ ಮಾಡಿ. ಹಾಗೆಯೇ ನಿಮ್ಗೆ ಇನ್ನೂ ಹೆಚ್ಚಿನ ಕಲೆಕ್ಷನ್ಸ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಏನು ಕಾಣ್ತಾ ಇದೆ ಆ ನಂಬರಿಗೆ ವಾಟ್ಸಪ್ ಮಾಡಿ ಕೇಳಿ, ಅಥವಾ ಇವರ ಪೇಜ್ ಬಂದು ಇನ್ಸ್ಟಾಗ್ರಾಮಲ್ಲಿ ಪಲ್ಲವಿ ಫ್ಯಾಷನ್ ಅಂತೇಳಿ ಇವರ ಇನ್ಸ್ಟಾಗ್ರಾಮ್ ಪೇಜು ಕೂಡ ಇದೆ, ಅಲ್ಲಿ ಹೋಗಿ ಚೆಕ್ ಮಾಡಿ. ತುಂಬಾ ಕಲೆಕ್ಷನ್ಸ್ಗಳನ್ನು ಕೂಡ ಹಾಕಿದ್ದಾರೆ. ಬೇಕಿದ್ದರೆ ನಿಮ್ಗೆ ಅಲ್ಲಿ ತುಂಬ ಕಲೆಕ್ಷನ್ಸ್ಗಳು ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ. ಅಲ್ಲಿ ಯಾವುದಾದ್ರೂ ಕಲೆಕ್ಷನ್ ಇಷ್ಟ ಆಯಿತು ಅಂದರೆ ನೀವು ಡೈರೆಕ್ಟಾಗಿ ಹಂಗೂ ಕೂಡ ಬೈ ಮಾಡ್ಬೋದು, ಅಥವಾ ನಾನು ವೀಡಿಯೋ ಮಾಡಿರೋದ್ರಲ್ಲೇ ಇಷ್ಟ ಆಯಿತು ಅಂತಂದರೆ ಹಿಂಗೂ ಕೂಡ ಬೈ ಮಾಡ್ಬೋದಾಗಿರುತ್ತೆ. ಹಾಗೆ ಇದೆಲ್ಲ ಡೈಲಿ ವೇರ್ ಇಯರಿಂಗ್ಸು. ಹಾಗೆ ಇವರು ಅಡ್ರೆಸ್ಸನ್ನು, ಶಾಪ್ ಅಡ್ರೆಸ್ಸನ್ನು ಕೂಡ ಮೆನ್ಷನ್ ಮಾಡಿದ್ದೀನಿ ನೋಡಿ. ಹೇಗೆ ಹೋಗಬೇಕು, ನೀವು ಬೆಂಗಳೂರಿಂದ ಬಂದರೆ ಹೇಗೆ ಹೋಗಬೇಕು, ಅಥವಾ ನೆಲಮಂಗಲ ಸೈಡಿಂದ ಬಂದರೆ ಯಾವ ರೀತಿಯಾಗಿ ಹೋಗಬೇಕು, ಮೈಸೂರು ಕಡೆಯಿಂದ ಬಂದರೆ ಯಾವ ರೀತಿಯಾಗಿ ಹೋಗಬೇಕು ಅಂತಲೂ ಕೂಡ ತಿಳಿಸಿದ್ದೀನಿ. ಹಾಗೆ ಇವರ ಶಾಪನ್ನು ಕೂಡ ತೋರಿಸಿದ್ದೀನಿ. ನಿಮಗೆ ಕನ್ಫ್ಯೂಸ್ ಆಗಲ್ಲ. ನೀವೇನಾದರೂ ಡೈರೆಕ್ಟಾಗಿ ಹೋಗಿ ವಿಸಿಟ್ ಮಾಡ್ತೀರಾ ಅಂತಂದರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ. ಆ ಶಾಪ್ ಅಡ್ರೆಸ್ಸನ್ನು ಕೂಡ ಕಂಪ್ಲೀಟಾಗಿ ಮೆನ್ಷನ್ ಮಾಡಿದ್ದೀನಿ. ಹಾಗೆ ಶಾಪನ್ನು ಫೋಟೋನು ಕೂಡ ಹಾಕಿದ್ದೀನಲ್ಲ, ಸೊ ಹಂಗಾಗಿ ನಿಮಗೆ ನೋಡಿದ ತಕ್ಷಣ ಐಡೆಂಟಿಫೈ ಆಗುತ್ತೆ. ಶಾಪಲ್ಲಿ ತುಂಬಾ ಕಲೆಕ್ಷನ್ಸ್ಗಳು ಅವೈಲೇಬಲ್ ಇದೆ. ನೀವೀಗ ನೋಡ್ತಾ ಇರ್ಬೋದು. ಇವಾಗ ಡಿಸ್ಪ್ಲೇನ ಸ್ವಲ್ಪ ಮಾಡಿದ್ದಾರೆ, ಬಟ್ ಆ ಸ್ಟಾಕು ತುಂಬಾ ಅವೈಲೇಬಲ್ ಇದೆ. ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ವಿಸಿಟ್ ಮಾಡ್ತೀರಾ ಅಂತಂದರೆ ಆರಾಮಾಗಿ ಹೋಗಿ ಬೈ ಮಾಡ್ಬೋದು. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊತೀನಿ. ಮತ್ತು ಯಾವ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. Thank you.